ಆದ್ರೆ ನಿನ್ನೆ ಮದ್ದೂರಿಗೆ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೆಸ್ಕೊಳ್ಳೋ Basanagouda Patil Yathnal ಬಂದಿದ್ರು. ಸಾವಿರಾರು ಕಾರ್ಯಕರ್ತರು ಹಿಂದೂ ಹುಲಿಗೆ ಭರ್ಜರಿಯಾಗಿ ಸ್ವಾಗತ ಕೋರಿದ್ರು. Basanagouda Patil Yathnal ಅವರು ಬಿಜೆಪಿಯಿಂದ ಉಚ್ಚಾಟಿತರಾಗಿರುವಂತಹ ನಾಯಕರು, ಅವರಿಗೆ ಇಷ್ಟೊಂದು ಸಂಖ್ಯೆಯಲ್ಲಿ ಜನ ಸೇರ್ತಾರಾ ಅಂತ ಕೆಲವರು ಅನ್ಕೊಂಡಿದ್ರೋ ಏನು. ಆದರೆ ನಿರೀಕ್ಷೆಗೂ ಮೀರಿ Basanagouda Patil Yathnal ಅವರಿಗೆ ಬೆಂಬಲ ಸಿಕ್ತು. ಸಾಕಷ್ಟು ಸಂಖ್ಯೆಯಲ್ಲಿ ಅಲ್ಲಿ ಜನ ಸೇರಿದ್ರು. ಇವ್ರು ಯಾರು ಕರೆದಿದ್ದಕ್ಕೆ ಬಂದವರಲ್ಲ, Basanagouda Patil Yathnal ಬರ್ತಿದ್ದಾರೆ ಅಂತ ಬಂದವರು. ಸೊ ಮದ್ದೂರಿಗೆ ಬಂದ್ರು, ಯಥಾವತ್ ತಮ್ಮ ಗುಡುಗಿನ ಭಾಷಣ ಆರಂಭ ಆಯಿತು. ಸರ್ಕಾರದ ವಿರುದ್ಧ ಬೆಂಕಿ ಉಗುಳಿದ್ರು. ನಿನ್ನೆ ಹೇಗಿತ್ತು ಬಸನಗೌಡರ ಭೇಟಿ, ಬನ್ನಿ ನೋಡೋಣ.
ಮದ್ದೂರಲ್ಲಿ ಹಿಂದೂ ಫೈರ್ ಬ್ರ್ಯಾಂಡ್ ಹವಾ. ಸಿಟಿ ರವಿ ಬಳಿಕ ಯತ್ನಾಳ್ ಮೇಲೂ ಕೇಸ್. ಮದ್ದೂರಿನಲ್ಲಿ ಗಣೇಶೋತ್ಸವ ಮೇಲೆ ಕಲ್ಲು ತೂರಿದ ಬಳಿಕ ಹಿಂದೂಗಳು ಕೆರಳಿ ಕೆಂಡವಾಗಿದ್ದಾರೆ. ಮೊನ್ನೆ ಇಪ್ಪತ್ತ ಎಂಟಕ್ಕೂ ಹೆಚ್ಚು ಗಣೇಶನ ಮೂರ್ತಿಯನ್ನ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಶಕ್ತಿ ಪ್ರದರ್ಶನ ಮಾಡಲಾಗಿತ್ತು. ಬಿಜೆಪಿ ನಾಯಕರ ಭಾಷಣದ ಮಧ್ಯೆ ಸ್ಪಾಟ್ಗೆ ಯತ್ನಾಳ್ ಬರಬೇಕೆಂದು ಒತ್ತಾಯಿಸಿದ್ರು. ಇದಾದ ಬೆನ್ನಲ್ಲೇ ಮದ್ದೂರಿಗೆ ಬಂದ ಯತ್ನಾಳ್ಗೆ ಹಿಂದೂ ಕಾರ್ಯಕರ್ತರು ಭರ್ಜರಿಯಾಗಿ ಸ್ವಾಗತ ಕೋರಿದ್ದರು. ಶಾಸಕ ಯತ್ನಾಳ್ ಮಾತಾಡಿದ್ದಕ್ಕೆ ಪ್ರಚೋದನಕಾರಿ ಭಾಷಣ ಅಂತ ಅವರ ಮೇಲೂ ಪ್ರಕರಣ ದಾಖಲಿಸಲಾಗಿದೆ. ಈ ಬಗ್ಗೆ ಮೈಸೂರಲ್ಲಿ ಮಾತನಾಡಿದ ಯತ್ನಾಳ್, ನನ್ನ ಮೇಲೆ ಎಷ್ಟು ಕೇಸು ಬೇಕಾದರೂ ಹಾಕಿಕೊಳ್ಳಲಿ ಎಂದು ವಾಗ್ದಾಳಿ ನಡೆಸಿದ್ದಾರೆ.
ನೀವು ಎಷ್ಟು ಬೇಕಾದಷ್ಟು ಕೇಸ್ ಹಾಕಿ, ಈಗಾಗಲೇ ಎಪ್ಪತ್ತು ಕೇಸ್ ಹಾಕಿದ್ದೀರಿ, ಇದು ಎಪ್ಪತ್ತೊಂದನೇ ಕೇಸ್ ಆಗ್ತದೆ ಅಷ್ಟೇ. ನಾನು ಯಾವುದೇ ಸಂದರ್ಭದಲ್ಲಿ ಕೇಸ್ ವಾಪಸ್ ತಗೋರಿತ್ತೇಳಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೈ ಮುಗಿದು ಕೇಳ್ಕೋಬೇಕು.
ಎಲ್ಲ ಮಸೀದಿಗಳಲ್ಲೂ ತಪಾಸಣೆ ಆಗಬೇಕು.
ಈ ಒಂದು ಹಿಂದೂಗಳ ಮೆರವಣಿಗೆಯಲ್ಲಿ ಅದು ಯಾವ ರಸ್ತೆಯಲ್ಲಿ ಹೋಗಲಿಕ್ಕೆ ಅವರು ಸ್ವತಂತ್ರ ಇದ್ದಾರೆ. ಯಾವ ರಸ್ತೆಯಲ್ಲಿ ಮಸೀದಿಗಳು ಬರ್ತಾವೆ, ಇನ್ಮೇಲೆ ಪ್ರತಿಯೊಂದು ಮಸೀದಿಯಲ್ಲಿ ಪೂರ್ವಭಾವಿಯಾಗಿ ಅದನ್ನೆಲ್ಲ ಚೆಕ್ ಮಾಡೋಕೆ, ಮಸೀದಿಯಲ್ಲಿ ಕಲ್ಲಿಟ್ಟಿದ್ದಾರೋ, ಶಸ್ತ್ರಾಸ್ತ್ರ ಇಟ್ಟಿದ್ದಾರೋ, ಮತ್ತು ಅಲ್ಲಿರುವಂಥ ಮೌಲ್ವಿ ಏನದಾನೆ ಅವ್ನು ಜವಾಬ್ದಾರಿ ಮಾಡಬೇಕು.
ಮಸೀದಿಗಳಲ್ಲಿ ಕಲ್ಲು ಶಸ್ತ್ರಾಸ್ತ್ರಗಳಿವೆ.
ಮಾಡದೇ ಇದ್ರೆ ಕಲ್ಲು ಎಲ್ಲಿ ಬಂತು? ಅಷ್ಟು ಕಲ್ಲು ಒಗೆಯುವಂಥ ಕಲ್ಲುಗಳು ಎಲ್ಲಿ ಬಂತವು? ಯಾವ್ದಾದ್ರು ಹಿಂದೂ ದೇವಸ್ಥಾನದಾಗ ಎಲ್ಲೇ ಕಲ್ಲು ಸಿಗ್ತದ? ಒಂದು ಹಿಂದೂ ದೇವಸ್ಥಾನ ನನಗೆ ಹೇಳ್ರಿ, ಕರ್ನಾಟಕ ಅಲ್ಲ ಇಡೀ ದೇಶದಲ್ಲಿ ದೇವಸ್ಥಾನಗಳ ಮೇಲೆ ನಿಂತು ಯಾವ್ದಾದ್ರು ಕಲ್ಲು ಒಗೆದು ಒಂದು ಉದಾಹರಣೆ ಹೇಳ್ರಿ. ಇವತ್ತು ಇಡೀ ದೇಶದಲ್ಲಿ ಏನೇ ನಡೆದ್ರು ಇಂಥ ಚಟುವಟಿಕೆ ಮಸೀದಿಗಳ ಮೇಲೆ ಕಲ್ಲಿಟ್ಟುಕೊಂಡೇ ಮಸೂದೆಗಳಿಂದ ಶಸ್ತ್ರಾಸ್ತ್ರ. ಇವತ್ತು ಶಿವಮೊಗ್ಗದಲ್ಲಿ ಇಷ್ಟು ಅಕ್ರಮವಾದ ಶಸ್ತ್ರಾಸ್ತ್ರ ಇದ್ದಾವೆ. ಆದ್ರೆ ನಮ್ಮ ಸರ್ಕಾರನೇ ಐತಿ, ಯಡಿಯೂರಪ್ಪ ಸರ್ಕಾರ, ಶಿವಮೊಗ್ಗ ಜಿಲ್ಲೆ ಪುಣ್ಯಾತ್ಮ ಏನೂ ಮಾಡಲಿಲ್ಲ.
ನೇಪಾಳ ರೀತಿ ಕರ್ನಾಟಕದಲ್ಲಿ ಕ್ರಾಂತಿಯಾಗುತ್ತೆ.
ಮುಂದೆ ಕ್ರಾಂತಿ ಆಗ್ತದೆ ಕರ್ನಾಟಕದಲ್ಲಿ. ಯಾವ ಥರ ನೇಪಾಳ ಮಾದರಿ? ಜನರು ಸಾಕಾಗೈತ್ರಿ ಭ್ರಷ್ಟಾಚಾರ. ಇವರು ಲೋ ಕೋಟಿ ಕೋಟಿಗಟ್ಟಲೆ ಡ್ಯೂಟಿ ಮಾಡ್ತಾ ಇದ್ದಾರೆ.
ಸಿದ್ದರಾಮಯ್ಯ ಈಗಲೇ ಮುಸ್ಲಿಮರಾಗಲಿ.
ಮತ್ತೆ ಹೇಳ್ತಾರೆ ಪುನರ್ಜನ್ಮ ಇದ್ರೆ ನಾನು ಮುಸಲ್ಮಾನ್ ಆಗ್ತೀನಿ ಅಂತಾರೆ. ನಾಚಿಕೆ ಬರ್ಬೇಕಲ್ಲ. ಈಗ ಇಸ್ಲಾಂದಲ್ಲಿ ಪುನರ್ಜನ್ಮದ ಒಂದು ಕಲ್ಪನೆ ಇಲ್ಲ. ಅದು ಕಲ್ಪನೆ ಇರೋದು ಸನಾತನ ಹಿಂದೂ ಧರ್ಮದಲ್ಲಿ. ನಿಮ್ಗೇನಾದರೂ ಮುಸಲ್ಮಾನರಾಗಿ ನೀವು ಬ ಆಗ್ಬೇಕಾದ್ ಮುಂದಿನ ಜನ್ಮ ಬೇಡ, ಈಗ ಆಗ್ಬಿಡಿ. ಎರಡು ಸಾವಿರ ಎಪ್ ಇಪ್ಪತ್ತೆಂಟಕ್ಕೆ ಹಿಂದೂಗಳು ನಿಮ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತಾರೆ. ಹಿಂದೂಗಳು ಓಟ್ ಹಾಕೋತೀರಿ, ಮುಸ್ಲಿಮರ ಪರ ಅಟ್ಟೆ ಓಟ್ ಹಾಕಿದವ್ರಂಗೆ ಮಾತಾಡ್ತಾ ಇದ್ದಾರೆ.
ಯತ್ನಾಳ್ ಹೇಳಿಕೆ ಬಗ್ಗೆ ಕಾಂಗ್ರೆಸ್ ನಾಯಕರು ಯಾವ ರೀತಿ ಪ್ರತಿಕ್ರಿಯಿಸುತ್ತಾರೆ ಅಂತ ಕಾದು ನೋಡಬೇಕಿದೆ. Bureau report, Republic Kannada.
ಆದ್ರೆ ನಿನ್ನೆ ಮದ್ದೂರಿಗೆ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೆಸ್ಕೊಳ್ಳೋ ಬಸನಗೌಡ ಪಾಟೀಲ್ ಯತ್ನಾಳ್ ಬಂದಿದ್ರು. ಸಾವಿರಾರು ಕಾರ್ಯಕರ್ತರು ಹಿಂದೂ ಹುಲಿಗೆ ಭರ್ಜರಿಯಾಗಿ ಸ್ವಾಗತ ಕೋರಿದ್ರು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿಯಿಂದ ಉಚ್ಚಾಟಿತರಾಗಿರುವಂತಹ ನಾಯಕರು, ಅವರಿಗೆ ಇಷ್ಟೊಂದು ಸಂಖ್ಯೆಯಲ್ಲಿ ಜನ ಸೇರ್ತಾರಾ ಅಂತ ಕೆಲವರು ಅನ್ಕೊಂಡಿದ್ರೋ ಏನು. ಆದರೆ ನಿರೀಕ್ಷೆಗೂ ಮೀರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಬೆಂಬಲ ಸಿಕ್ತು. ಸಾಕಷ್ಟು ಸಂಖ್ಯೆಯಲ್ಲಿ ಅಲ್ಲಿ ಜನ ಸೇರಿದ್ರು. ಇವ್ರು ಯಾರು ಕರೆದಿದ್ದಕ್ಕೆ ಬಂದವರಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ ಬರ್ತಿದ್ದಾರೆ ಅಂತ ಬಂದವರು. ಸೊ ಮದ್ದೂರಿಗೆ ಬಂದ್ರು, ಯಥಾವತ್ ತಮ್ಮ ಗುಡುಗಿನ ಭಾಷಣ ಆರಂಭ ಆಯಿತು. ಸರ್ಕಾರದ ವಿರುದ್ಧ ಬೆಂಕಿ ಉಗುಳಿದ್ರು. ನಿನ್ನೆ ಹೇಗಿತ್ತು ಬಸನಗೌಡರ ಭೇಟಿ, ಬನ್ನಿ ನೋಡೋಣ.
ಮದ್ದೂರಲ್ಲಿ ಹಿಂದೂ ಫೈರ್ ಬ್ರ್ಯಾಂಡ್ ಹವಾ. ಸಿಟಿ ರವಿ ಬಳಿಕ ಯತ್ನಾಳ್ ಮೇಲೂ ಕೇಸ್. ಮದ್ದೂರಿನಲ್ಲಿ ಗಣೇಶೋತ್ಸವ ಮೇಲೆ ಕಲ್ಲು ತೂರಿದ ಬಳಿಕ ಹಿಂದೂಗಳು ಕೆರಳಿ ಕೆಂಡವಾಗಿದ್ದಾರೆ. ಮೊನ್ನೆ ಇಪ್ಪತ್ತ ಎಂಟಕ್ಕೂ ಹೆಚ್ಚು ಗಣೇಶನ ಮೂರ್ತಿಯನ್ನ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಶಕ್ತಿ ಪ್ರದರ್ಶನ ಮಾಡಲಾಗಿತ್ತು. ಬಿಜೆಪಿ ನಾಯಕರ ಭಾಷಣದ ಮಧ್ಯೆ ಸ್ಪಾಟ್ಗೆ ಯತ್ನಾಳ್ ಬರಬೇಕೆಂದು ಒತ್ತಾಯಿಸಿದ್ರು. ಇದಾದ ಬೆನ್ನಲ್ಲೇ ಮದ್ದೂರಿಗೆ ಬಂದ ಯತ್ನಾಳ್ಗೆ ಹಿಂದೂ ಕಾರ್ಯಕರ್ತರು ಭರ್ಜರಿಯಾಗಿ ಸ್ವಾಗತ ಕೋರಿದ್ದರು. ಶಾಸಕ ಯತ್ನಾಳ್ ಮಾತಾಡಿದ್ದಕ್ಕೆ ಪ್ರಚೋದನಕಾರಿ ಭಾಷಣ ಅಂತ ಅವರ ಮೇಲೂ ಪ್ರಕರಣ ದಾಖಲಿಸಲಾಗಿದೆ. ಈ ಬಗ್ಗೆ ಮೈಸೂರಲ್ಲಿ ಮಾತನಾಡಿದ ಯತ್ನಾಳ್, ನನ್ನ ಮೇಲೆ ಎಷ್ಟು ಕೇಸು ಬೇಕಾದರೂ ಹಾಕಿಕೊಳ್ಳಲಿ ಎಂದು ವಾಗ್ದಾಳಿ ನಡೆಸಿದ್ದಾರೆ.
ನೀವು ಎಷ್ಟು ಬೇಕಾದಷ್ಟು ಕೇಸ್ ಹಾಕಿ, ಈಗಾಗಲೇ ಎಪ್ಪತ್ತು ಕೇಸ್ ಹಾಕಿದ್ದೀರಿ, ಇದು ಎಪ್ಪತ್ತೊಂದನೇ ಕೇಸ್ ಆಗ್ತದೆ ಅಷ್ಟೇ. ನಾನು ಯಾವುದೇ ಸಂದರ್ಭದಲ್ಲಿ ಕೇಸ್ ವಾಪಸ್ ತಗೋರಿ ಅಂತೇಳಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೈ ಮುಗಿದು ಕೇಳ್ಕೋಬೇಕು.
ಎಲ್ಲ ಮಸೀದಿಗಳಲ್ಲೂ ತಪಾಸಣೆ ಆಗಬೇಕು.
ಈ ಒಂದು ಹಿಂದೂಗಳ ಮೆರವಣಿಗೆಯಲ್ಲಿ ಅದು ಯಾವ ರಸ್ತೆಯಲ್ಲಿ ಹೋಗಲಿಕ್ಕೆ ಅವರು ಸ್ವತಂತ್ರ ಇದ್ದಾರೆ. ಯಾವ ರಸ್ತೆಯಲ್ಲಿ ಮಸೀದಿಗಳು ಬರ್ತಾವೆ, ಇನ್ಮೇಲೆ ಪ್ರತಿಯೊಂದು ಮಸೀದಿಯಲ್ಲಿ ಪೂರ್ವಭಾವಿಯಾಗಿ ಅದನ್ನೆಲ್ಲ ಚೆಕ್ ಮಾಡೋಕೆ, ಮಸೀದಿಯಲ್ಲಿ ಕಲ್ಲಿಟ್ಟಿದ್ದಾರೋ, ಶಸ್ತ್ರಾಸ್ತ್ರ ಇಟ್ಟಿದ್ದಾರೋ, ಮತ್ತು ಅಲ್ಲಿರುವಂಥ ಮೌಲ್ವಿ ಏನದಾನೆ ಅವ್ನು ಜವಾಬ್ದಾರಿ ಮಾಡಬೇಕು.
ಮಸೀದಿಗಳಲ್ಲಿ ಕಲ್ಲು ಶಸ್ತ್ರಾಸ್ತ್ರಗಳಿವೆ.
ಮಾಡದೇ ಇದ್ರೆ ಕಲ್ಲು ಎಲ್ಲಿ ಬಂತು? ಅಷ್ಟು ಕಲ್ಲು ಒಗೆಯುವಂಥ ಕಲ್ಲುಗಳು ಎಲ್ಲಿ ಬಂತವು? ಯಾವ್ದಾದ್ರು ಹಿಂದೂ ದೇವಸ್ಥಾನದಾಗ ಎಲ್ಲೇ ಕಲ್ಲು ಸಿಗ್ತದ? ಒಂದು ಹಿಂದೂ ದೇವಸ್ಥಾನ ನನಗೆ ಹೇಳ್ರಿ, ಕರ್ನಾಟಕ ಅಲ್ಲ ಇಡೀ ದೇಶದಲ್ಲಿ ದೇವಸ್ಥಾನಗಳ ಮೇಲೆ ನಿಂತು ಯಾವ್ದಾದ್ರು ಕಲ್ಲು ಒಗೆದು ಒಂದು ಉದಾಹರಣೆ ಹೇಳ್ರಿ. ಇವತ್ತು ಇಡೀ ದೇಶದಲ್ಲಿ ಏನೇ ನಡೆದ್ರು ಇಂಥ ಚಟುವಟಿಕೆ ಮಸೀದಿಗಳ ಮೇಲೆ ಕಲ್ಲಿಟ್ಟುಕೊಂಡೇ ಮಸೀದಿಗಳಿಂದ ಶಸ್ತ್ರಾಸ್ತ್ರ. ಇವತ್ತು ಶಿವಮೊಗ್ಗದಲ್ಲಿ ಇಷ್ಟು ಅಕ್ರಮವಾದ ಶಸ್ತ್ರಾಸ್ತ್ರ ಇದ್ದಾವೆ. ಆದ್ರೆ ನಮ್ಮ ಸರ್ಕಾರನೇ ಐತಿ, ಯಡಿಯೂರಪ್ಪ ಸರ್ಕಾರ, ಶಿವಮೊಗ್ಗ ಜಿಲ್ಲೆ ಪುಣ್ಯಾತ್ಮ ಏನೂ ಮಾಡಲಿಲ್ಲ.
ನೇಪಾಳ ರೀತಿ ಕರ್ನಾಟಕದಲ್ಲಿ ಕ್ರಾಂತಿಯಾಗುತ್ತೆ.
ಮುಂದೆ ಕ್ರಾಂತಿ ಆಗ್ತದೆ ಕರ್ನಾಟಕದಲ್ಲಿ. ಯಾವ ಥರ ನೇಪಾಳ ಮಾದರಿ ಜನರು ಸಾಕಾಗೈತ್ರಿ ಭ್ರಷ್ಟಾಚಾರ. ಇವರು ಲೋ ಕೋಟಿ ಕೋಟಿಗಟ್ಟಲೆ ಡ್ಯೂಟಿ ಮಾಡ್ತಾ ಇದ್ದಾರೆ.
ಸಿದ್ದರಾಮಯ್ಯ ಈಗಲೇ ಮುಸ್ಲಿಮರಾಗಲಿ.
ಮತ್ತೆ ಹೇಳ್ತಾರೆ ಪುನರ್ಜನ್ಮ ಇದ್ರೆ ನಾನು ಮುಸಲ್ಮಾನ್ ಆಗ್ತೀನಿ ಅಂತಾರೆ. ನಾಚಿಕೆ ಬರ್ಬೇಕಲ್ಲ. ಈಗ ಇಸ್ಲಾಂದಲ್ಲಿ ಪುನರ್ಜನ್ಮದ ಒಂದು ಕಲ್ಪನೆ ಇಲ್ಲ, ಅದು ಕಲ್ಪನೆ ಇರೋದು ಸನಾತನ ಹಿಂದೂ ಧರ್ಮದಲ್ಲಿ. ನಿಮ್ಗೇನಾದರೂ ಮುಸಲ್ಮಾನರಾಗಿ ನೀವು ಬ ಆಗ್ಬೇಕಾದ್ ಮುಂದಿನ ಜನ್ಮ ಬೇಡ, ಈಗ ಆಗ್ಬಿಡಿ. ಎರಡು ಸಾವಿರ ಎಪ್ ಇಪ್ಪತ್ತೆಂಟಕ್ಕೆ ಹಿಂದೂಗಳು ನಿಮ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತಾರೆ. ಹಿಂದೂಗಳು ಓಟ್ ಹಾಕೋತೀರಿ, ಮುಸ್ಲಿಮರ ಪರ ಹೊಟ್ಟೆ ಓಟ್ ಹಾಕಿದವ್ರಂಗೆ ಮಾತಾಡ್ತಾ ಇದ್ದಾರೆ.
ಯತ್ನಾಳ್ ಹೇಳಿಕೆ ಬಗ್ಗೆ ಕಾಂಗ್ರೆಸ್ ನಾಯಕರು ಯಾವ ರೀತಿ ಪ್ರತಿಕ್ರಿಯಿಸುತ್ತಾರೆ ಅಂತ ಕಾದು ನೋಡಬೇಕಿದೆ. Bureau report, Republic Kannada.
ಆದ್ರೆ ನಿನ್ನೆ ಮದ್ದೂರಿಗೆ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೆಸ್ಕೊಳ್ಳೋ ಬಸನಗೌಡ ಪಾಟೀಲ್ ಯತ್ನಾಳ್ ಬಂದಿದ್ರು. ಸಾವಿರಾರು ಕಾರ್ಯಕರ್ತರು ಹಿಂದೂ ಹುಲಿಗೆ ಭರ್ಜರಿಯಾಗಿ ಸ್ವಾಗತ ಕೋರಿದ್ರು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿಯಿಂದ ಉಚ್ಚಾಟಿತರಾಗಿರುವಂತಹ ನಾಯಕರು, ಅವರಿಗೆ ಇಷ್ಟೊಂದು ಸಂಖ್ಯೆಯಲ್ಲಿ ಜನ ಸೇರ್ತಾರಾ ಅಂತ ಕೆಲವರು ಅನ್ಕೊಂಡಿದ್ರೋ ಏನು. ಆದರೆ ನಿರೀಕ್ಷೆಗೂ ಮೀರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಬೆಂಬಲ ಸಿಕ್ತು. ಸಾಕಷ್ಟು ಸಂಖ್ಯೆಯಲ್ಲಿ ಅಲ್ಲಿ ಜನ ಸೇರಿದ್ರು. ಇವ್ರು ಯಾರು ಕರೆದಿದ್ದಕ್ಕೆ ಬಂದವರಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ ಬರ್ತಿದ್ದಾರೆ ಅಂತ ಬಂದವರು. ಸೊ ಮದ್ದೂರಿಗೆ ಬಂದ್ರು, ಯಥಾವತ್ ತಮ್ಮ ಗುಡುಗಿನ ಭಾಷಣ ಆರಂಭ ಆಯಿತು. ಸರ್ಕಾರದ ವಿರುದ್ಧ ಬೆಂಕಿ ಉಗುಳಿದ್ರು. ನಿನ್ನೆ ಹೇಗಿತ್ತು ಬಸನಗೌಡರ ಭೇಟಿ, ಬನ್ನಿ ನೋಡೋಣ.
ಮದ್ದೂರಲ್ಲಿ ಹಿಂದೂ ಫೈರ್ ಬ್ರ್ಯಾಂಡ್ ಹವಾ. ಸಿಟಿ ರವಿ ಬಳಿಕ ಯತ್ನಾಳ್ ಮೇಲೂ ಕೇಸ್. ಮದ್ದೂರಿನಲ್ಲಿ ಗಣೇಶೋತ್ಸವ ಮೇಲೆ ಕಲ್ಲು ತೂರಿದ ಬಳಿಕ ಹಿಂದೂಗಳು ಕೆರಳಿ ಕೆಂಡವಾಗಿದ್ದಾರೆ. ಮೊನ್ನೆ ಇಪ್ಪತ್ತ ಎಂಟಕ್ಕೂ ಹೆಚ್ಚು ಗಣೇಶನ ಮೂರ್ತಿಯನ್ನ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಶಕ್ತಿ ಪ್ರದರ್ಶನ ಮಾಡಲಾಗಿತ್ತು. ಬಿಜೆಪಿ ನಾಯಕರ ಭಾಷಣದ ಮಧ್ಯೆ ಸ್ಪಾಟ್ಗೆ ಯತ್ನಾಳ್ ಬರಬೇಕೆಂದು ಒತ್ತಾಯಿಸಿದ್ರು. ಇದಾದ ಬೆನ್ನಲ್ಲೇ ಮದ್ದೂರಿಗೆ ಬಂದ ಯತ್ನಾಳ್ಗೆ ಹಿಂದೂ ಕಾರ್ಯಕರ್ತರು ಭರ್ಜರಿಯಾಗಿ ಸ್ವಾಗತ ಕೋರಿದ್ದರು. ಶಾಸಕ ಯತ್ನಾಳ್ ಮಾತಾಡಿದ್ದಕ್ಕೆ ಪ್ರಚೋದನಕಾರಿ ಭಾಷಣ ಅಂತ ಅವರ ಮೇಲೂ ಪ್ರಕರಣ ದಾಖಲಿಸಲಾಗಿದೆ. ಈ ಬಗ್ಗೆ ಮೈಸೂರಲ್ಲಿ ಮಾತನಾಡಿದ ಯತ್ನಾಳ್, ನನ್ನ ಮೇಲೆ ಎಷ್ಟು ಕೇಸು ಬೇಕಾದರೂ ಹಾಕಿಕೊಳ್ಳಲಿ ಎಂದು ವಾಗ್ದಾಳಿ ನಡೆಸಿದ್ದಾರೆ.
ನೀವು ಎಷ್ಟು ಬೇಕಾದಷ್ಟು ಕೇಸ್ ಹಾಕಿ, ಈಗಾಗಲೇ ಎಪ್ಪತ್ತು ಕೇಸ್ ಹಾಕಿದ್ದೀರಿ, ಇದು ಎಪ್ಪತ್ತೊಂದನೇ ಕೇಸ್ ಆಗ್ತದೆ ಅಷ್ಟೇ. ನಾನು ಯಾವುದೇ ಸಂದರ್ಭದಲ್ಲಿ ಕೇಸ್ ವಾಪಸ್ ತಗೋರಿತ್ತೇಳಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೈ ಮುಗಿದು ಕೇಳ್ಕೋಬೇಕು.
ಎಲ್ಲ ಮಸೀದಿಗಳಲ್ಲೂ ತಪಾಸಣೆ ಆಗಬೇಕು.
ಈ ಒಂದು ಹಿಂದೂಗಳ ಮೆರವಣಿಗೆಯಲ್ಲಿ ಅದು ಯಾವ ರಸ್ತೆಯಲ್ಲಿ ಹೋಗಲಿಕ್ಕೆ ಅವರು ಸ್ವತಂತ್ರ ಇದ್ದಾರೆ. ಯಾವ ರಸ್ತೆಯಲ್ಲಿ ಮಸೀದಿಗಳು ಬರ್ತಾವೆ, ಇನ್ಮೇಲೆ ಪ್ರತಿಯೊಂದು ಮಸೀದಿಯಲ್ಲಿ ಪೂರ್ವಭಾವಿಯಾಗಿ ಅದನ್ನೆಲ್ಲ ಚೆಕ್ ಮಾಡೋಕೆ, ಮಸೀದಿಯಲ್ಲಿ ಕಲ್ಲಿಟ್ಟಿದ್ದಾರೋ, ಶಸ್ತ್ರಾಸ್ತ್ರ ಇಟ್ಟಿದ್ದಾರೋ, ಮತ್ತು ಅಲ್ಲಿರುವಂಥ ಮೌಲ್ವಿ ಏನದಾನೆ ಅವ್ನು ಜವಾಬ್ದಾರಿ ಮಾಡಬೇಕು.
ಮಸೀದಿಗಳಲ್ಲಿ ಕಲ್ಲು ಶಸ್ತ್ರಾಸ್ತ್ರಗಳಿವೆ.
ಮಾಡದೇ ಇದ್ರೆ ಕಲ್ಲು ಎಲ್ಲಿ ಬಂತು? ಅಷ್ಟು ಕಲ್ಲು ಒಗೆಯುವಂಥ ಕಲ್ಲುಗಳು ಎಲ್ಲಿ ಬಂತವು? ಯಾವ್ದಾದ್ರು ಹಿಂದೂ ದೇವಸ್ಥಾನದಾಗ ಎಲ್ಲೇ ಕಲ್ಲು ಸಿಗ್ತದ? ಒಂದು ಹಿಂದೂ ದೇವಸ್ಥಾನ ನನಗೆ ಹೇಳ್ರಿ, ಕರ್ನಾಟಕ ಅಲ್ಲ ಇಡೀ ದೇಶದಲ್ಲಿ ದೇವಸ್ಥಾನಗಳ ಮೇಲೆ ನಿಂತು ಯಾವ್ದಾದ್ರು ಕಲ್ಲು ಒಗೆದು ಒಂದು ಉದಾಹರಣೆ ಹೇಳ್ರಿ. ಇವತ್ತು ಇಡೀ ದೇಶದಲ್ಲಿ ಏನೇ ನಡೆದ್ರು ಇಂಥ ಚಟುವಟಿಕೆ ಮಸೀದಿಗಳ ಮೇಲೆ ಕಲ್ಲಿಟ್ಟುಕೊಂಡೇ ಮಸೂದೆಗಳಿಂದ ಶಸ್ತ್ರಾಸ್ತ್ರ. ಇವತ್ತು ಶಿವಮೊಗ್ಗದಲ್ಲಿ ಇಷ್ಟು ಅಕ್ರಮವಾದ ಶಸ್ತ್ರಾಸ್ತ್ರ ಇದ್ದಾವೆ. ಆದ್ರೆ ನಮ್ಮ ಸರ್ಕಾರನೇ ಐತಿ, ಯಡಿಯೂರಪ್ಪ ಸರ್ಕಾರ, ಶಿವಮೊಗ್ಗ ಜಿಲ್ಲೆ ಪುಣ್ಯಾತ್ಮ ಏನೂ ಮಾಡಲಿಲ್ಲ.
ನೇಪಾಳ ರೀತಿ ಕರ್ನಾಟಕದಲ್ಲಿ ಕ್ರಾಂತಿಯಾಗುತ್ತೆ.
ಮುಂದೆ ಕ್ರಾಂತಿ ಆಗ್ತದೆ ಕರ್ನಾಟಕದಲ್ಲಿ. ಯಾವ ಥರ ನೇಪಾಳ ಮಾದರಿ ಜನರು ಸಾಕಾಗೈತ್ರಿ ಭ್ರಷ್ಟಾಚಾರ. ಇವರು ಲೋ ಕೋಟಿ ಕೋಟಿಗಟ್ಟಲೆ ಡ್ಯೂಟಿ ಮಾಡ್ತಾ ಇದ್ದಾರೆ.
ಸಿದ್ದರಾಮಯ್ಯ ಈಗಲೇ ಮುಸ್ಲಿಮರಾಗಲಿ.
ಮತ್ತೆ ಹೇಳ್ತಾರೆ ಪುನರ್ಜನ್ಮ ಇದ್ದರೆ ನಾನು ಮುಸಲ್ಮಾನ್ ಆಗ್ತೀನಿ ಅಂತೇಳಿ. ನಾಚಿಕೆ ಬರ್ಬೇಕಲ್ಲ. ಈಗ ಪುನ್ ಇಸ್ಲಾಂದಲ್ಲಿ ಪುನರ್ಜನ್ಮದ ಒಂದು ಕಲ್ಪನೆ ಇಲ್ಲ, ಅದು ಕಲ್ಪನೆ ಇರೋದು ಸನಾತನ ಹಿಂದೂ ಧರ್ಮದಲ್ಲಿ. ನಿಮ್ಗೇನಾದರೂ ಮುಸಲ್ಮಾನರಾಗಿ ನೀವು ಬ ಆಗ್ಬೇಕಾದ್ ಮುಂದಿನ ಜನ್ಮ ಬೇಡ, ಈಗ ಆಗ್ಬಿಡಿ. ಎರಡು ಸಾವಿರ ಎಪ್ ಇಪ್ಪತ್ತೆಂಟಕ್ಕೆ ಹಿಂದೂಗಳು ನಿಮ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತಾರೆ. ಹಿಂದೂಗಳು ಓಟ್ ಹಾಕೋತೀರಿ, ಮುಸ್ಲಿಮರ ಪರ ಅಟ್ಟೆ ಓಟ್ ಹಾಕಿದವ್ರಂಗೆ ಮಾತಾಡ್ತಾ ಇದ್ದಾರೆ.
ಯತ್ನಾಳ್ ಹೇಳಿಕೆ ಬಗ್ಗೆ ಕಾಂಗ್ರೆಸ್ ನಾಯಕರು ಯಾವ ರೀತಿ ಪ್ರತಿಕ್ರಿಯಿಸುತ್ತಾರೆ ಅಂತ ಕಾದು ನೋಡಬೇಕಿದೆ. Bureau report, Republic Kannada.